ಎಲ್ರು ಹೇಗಿದ್ದೀರಾ?
ಸೂಡಿ ಹಚ್ಕೊಂಡು.
ಎಲ್ಲ ರಸ್ತೆಯಲ್ಲಿ ಸಿಗುವಂಥದ್ದು. ಸೊ ಇಲ್ಲಿ ಊಟಕ್ಕೆ ಒಳ್ಳೆ ವ್ಯವಸ್ಥೆ, ಅಡುಗೆ ಮಾಡೋ ಜಾಗ.
ಅಂದ್ರೆ ನಂಗೆ ತಡೆಯಕ್ಕಾಗಿಲ್ಲ ಆ್ಯಕ್ಚುಲಿ ನನ್ನ ಕಣ್ಣಲ್ಲಿ.
ನೋಡಿ, ಇಲ್ಲೆಲ್ಲ ಮಲಗೋಕ್ಕೆ ಜಾಗ ಇಲ್ಲ. ಸೊ ಇದು ಯಾವುದೇ ಸರ್ಕಾರದ ಅನುದಾನದಿಂದ ನಡೀತಾ ಇರೋ ಆಶ್ರಮ ಅಲ್ಲ, ಎಲ್ಲ ಜನರ ಸಪೋರ್ಟು, ಅದರಿಂದ ನಡೀತಾ ಇರೋದು. ಎಲ್ಲಾರು ಜಾಗ ಇದೆಯಾ? ಒಂದಡಿ ಇದೆಯಾ ಜಾಗ?
ಅದೇ ಹೆಂಗ್ ಮೇಂಟೈನ್ ಮಾಡ್ತೀರಾ?
ಏನ್ ಮಾಡ್ತೀರಾ ಹೇಳಿ? ಇಲ್ಲಿರೋರೆಲ್ಲ ಅಷ್ಟು ಕಷ್ಟದಲ್ಲೇ ಬರ್ತಾರಲ್ಲ, ಸೊ ಅವರಿಗೆ ನಾವು ಅಟ್ಲೀಸ್ಟ್ ಊಟ ತಿಂಡಿಗಾದ್ರೂ ಏನಾದ್ರೂ ಒಂದು ದಾರಿ ಮಾಡ್ಬೋದಲ್ಲ.
ಎಲ್ರು ಹೇಗಿದ್ದೀರಾ?
ಹಾ, ಎಲ್ಲ ಚೆನ್ನಾಗಿದೀಯಮ್ಮ.
ಚೆನ್ನಾಗಿದ್ದೀರಾ? ಊಟ ಆಯ್ತಾ ಎಲ್ರದು?
ಆಯ್ತ್ರಮ್ಮ.
ಮಲ್ಗೋ ಸಮಯ ಇವಾಗ ನಿಮ್ದೆಲ್ಲ.
ಹಾ,
ಇನ್ನೇನು ಆರಾಮ್ ತಿಂದಿದ್ದೀವಿ, ಟಿವಿ ನೋಡ್ತೀವಿ.
ಬಂದಿದ್ದೀವಿ. ಎಲ್ಲ ಇಸ್ಲಾಮ ಕೂತಿದ್ವಿ.
ಹಾ ಹಾ, ಒಂದೇ.
ಹಾ, ನಮಸ್ಕಾರ.
ಅವರು ಹಿಂದಕ್ಕೆ ಹೋಗ್ತಾರೆ, ನಾನು ಏನು ಇಟ್ಕೊಂಡ್ ಕೂತಿದ್ದೆ, ನಮ್ಮ ಹಳೆ ಗಿರಾಕಿ ಮಾತಾಡಿಸ್ತಾ ಇದ್ದೆ.
ಓ, ನೀವು ಮುಂದೆ ಮುಂದೆ
ಹಾ, ಬಂದ ನಮಸ್ಕಾರ.
ಹ, ಹ.
ಹೇಗಿದ್ದೀರಾ?
ಚೆನ್ನಾಗಿ.
ಚೆನ್ನಾಗಿದ್ದೀವಿ ಕಣವ್ವ, ಚೆನ್ನಾಗಿದ್ದೀವಿ ಕಣವ್ವ. ಕಣ್ಣಿಗೆ ಹಚ್ಬಿಟ್ಟಿದ್ದೆ. ಓ ಮಕ್ಕಳೇ, ಯಾವ ಊರಪ್ಪ?
ನಾವು ಬೆಂಗಳೂರು.
ಬೆಂಗಳೂರು.
ಹಾಂ, ನೀವು?
ಎಷ್ಟು ಜನ ಇದ್ದೀರಾ?
ನಾನೊಬ್ಳೇ ಮಗಳು, ನಮ್ಮ ಅಪ್ಪ ಅಮ್ಮಂಗೆ ಒಬ್ಳೇ ಮಗಳು.
ಹಾಂ ಹಾಂ,
ಸೊ ಇವಾಗ ನಿಮ್ಮನ್ನೆಲ್ಲರಿಗೂ ನೋಡ್ಬೇಕಂತ ತುಂಬ ಆಸೆ
ದೇವ್ರು ಒಳ್ಳೇದು ಮಾಡಿ.
ಆಸೆ ಆಯ್ತು.
ಆಯಿತು.
ಹೋಗ್ಲಿ ಬಿಡ್ರಿ, ಒಳ್ಳೆ ಕೆಲಸ ಆಯ್ತು.
ಸೊ ಅದಕ್ಕೆ
ನಿಮಗೂ ನೀ ನಮಗೂ ನೋಡಂಗ ಆಗ್ತೈತೆ, ನೀವು ಬಂದು ಮಕ ತೋರಿಸಿದ್ರೆ.
ನಾನು ನಿಮ್ಮ ಮೊಮ್ಮಗಳು ಅನ್ಕೊಳ್ಳಿ ಎಲ್ಲ.
ಆಯ್ತು ಕಣಪ್ಪ. ಏ ಪಾಪ, ನನ್ಗೂ ನನ್ನ ಮೊಮ್ಮಗಳಿಗೂ ಫೋಟೋ ಹೊಡಿಗ. ಅದೇ
ನೀನ್ ಕಪ್ಪಗಿದ್ಯಾ? ನೀನ್ ಕಪ್ಪಗಿದ್ಯಾ?
ಯಾ ಸಾಕು, ನಾನು ಹಿಂಗೆ ಯಾಕೆ ಬಂದು ಮಾತಾಡ್ಬಿಡ್ತೀನಿ.
ಹಾ
ನನ್ನ ರಾಜ,
ರಾಣಿ, ನೀವು ರಾಜ.
ನಾ ರಾಜ ರಾಣಿ. ನನ್ನ ಕುದುರೆ ಎಲ್ಲಿ ಬೇಕಾದ್ರೂ ಹೊಡಿತೀನಿ.
ಹಾ, ನಡಿ.
ನಾನು ಎದುರಿದ್ರೆ ಅಂತ ಕಾಡಲ್ಲಿ ಗುಡ್ಡದಂದ್ರೆ, ಬೋರನ್ ಗುಡ್ಡ ಅಂದ್ರೆ ಭಾರಿ ದೊಡ್ಡದು.
ಬಿಡು ಅದೆಲ್ಲ. ಹಾ, ಬಿಡು, ಸಾಕು. ನಾಳೆ ಕಿಲ್ಲಿ.
ಅಂತದ್ರಾಗ ಆನೆ ಕಳ್ಳಿ ಎದುರ್ದೋಳೆ ಎಲ್ಲ ನಾನು.
ಹಾ, ಬಿಡು.
ಸೂಡಿ ಸೂಡಿ ಹಚ್ಕೊಂಡು.
ಓ, ನಮ್ಮ ನೋಡಿದ್ಬಿಟ್ಟಿಯ.
ದನ ಹೊಡೆತದ ಹೊಡೆಯೋದು. ಒಂದ್ ಇದನ್ ಕೊಡಿ ಗದೆನ.
ಯಪ್ಪ, ನಾನು ಹಿಂಗೆ ಕಣ.
ನೀವ್ ಹಿಂಗೆ ಇರಿ, ನೀವ್ ಹಿಂಗಿದ್ರೇನೆ ಚಂದ.
ನೋಡ್ದಾ? ನಾನು ನೋಡು, ಬಕೆಟ್ ನೀರು ತಂದು ಅವೆರಡಕ್ಕೂ ಮೈ ತೊಳೆದು ನಾನು ತಕೊಂಡು ಅವ್ರನ್ನೆಲ್ಲ ಅಚ್ಚುಕಟ್ಟು ಮಾಡಿ, ಯವ್ವ ನಿನ್ನ ದಮ್ಮ ಯಾಕನವ್ವ ಅಂತ ಕೈ ಮುಗಿತೆ. ನಾನೇನು ಕೈ ಮುಗಿಸ್ತೀನಿ? ನಮಗೂ ಯಾರಾದರೂ ಆಗ್ಬೇಕಲ್ಲಪ್ಪ.
ನಿಮ್ಗೆಲ್ಲ ನೀವೇ ಆಗ್ಬೇಕು.
ನಾವೊಬ್ಬ ಆಗ್ಬೇಕು. ನಾವು ಅವ್ರ ಮೇಲೆ ಇವ್ರ ಮೇಲೆ ವಾದ ಮಾಡೋಕ್ಕಾಯ್ತದ?
ಕರೆಕ್ಟ್.
ನಮ್ಮನೆ ಇದು, ನಮ್ದಿಲ್ಲ, ನಮ್ದು ಎಲ್ಲ ಇಲ್ಲಿರೋದು.
ಹೌದು, ನಿಮ್ ಮನೆ ಆದ್ರೂ
ನಾನು ಯಾರು ಬಂದರೂ ಇಷ್ಟೇ ಹೇಳೋದು.
ಸಾಕು.
ನಾನು ಇನ್ನೊಂದು ಮತ್ತೊಂದು ಮಾತಾಡಲ್ಲ. ಸತ್ರು ಅವನೇ ಬಾಚಾಕ್ಬೇಕು ಅಲ್ಲಿಲ್ವಾ? ಇದ್ರು ನೋಡ್ಬೇಕು. ನಾನು ಅಷ್ಟೇ ಕೇಳುತ್ತಾ, ನಮ್ಗಿನ್ನೇನು ಬೇಡ ನನಗೆ. ನಾನು ಏನು ಹೊತ್ಕೊಂಡು ಹೋಗ್ತೀನಿ?
ಏನು ಓದ್ಕೊಂಡು ಯಾರು ಏನು ಓದ್ಕೊಂಡು
ಹಾಂ,
ಯಾರು ಏನ್ ಹೋಗ್ಬೇಕಾದ್ರೆ ಏನು ಹೊತ್ಕೊಂಡ್ ಹೋಗಲ್ಲ.
ಹೋಗಲ್ಲ ಇಲ್ಲಿ. ಯಾರು ಬರೀ ಇರೋವರೆಗೂ ಖುಷಿ,
ಇರೋದ್ ಎರಡು ಮಾತು ಒಳ್ಳೇದು ಗೊತ್ತಿದೆ ಬಿಟ್ರೆ ಏನಿಲ್ಲ ಅಲ್ಲಿ.
ಖುಷಿಯಾಗಿದೆ ಬಂದಿದೆಯಲ್ಲ ಸಾಕು ಕಣ್ಮಗನೆ.
ಖುಷಿಯಾಗಿರ್ಬೇಕು.
ಒಂದಿನ ಸಾಯದೆ.
ಹಾ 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 ಅದನ್ನ ಹೇಳ್ಬಾರ್ದು. ಎಲ್ರೂನು ದೇವ್ರು ನಮ್ಗೆ ಚಾಯ್ಸ್ ಮಾಡಿ ಇಲ್ಲಿ ಕಳ್ಸಿರ್ತಾರಲ್ವಾ, ಎಲ್ರಿಗೂನು ನಮ್ಗೆ ಇಲ್ಲಿ ಇರ್ಬೇಕು ಅಂತ.
ಕಳ್ಸೋಣ ಕಳ್ಸೋಣ ಎಲ್ಲ ನೋಡಕ್ಕೆ ಅದು
ಸಾಯ್ಬೇಕಂದ್ರೆ ಎಲ್ಲಾರು ಒಂದೇ ಸತಿ ಸತ್ತೋಗ್ಬಿಡ್ತಾರೆ. ಬಟ್ ನಾವ್ ಹಂಗಲ್ಲ, ನಮ್ ಕರ್ಮಗಳನ್ನ ನಾವು ಪಾಸಿಟಿವ್ ಆಗಿ ತಗೊಂಡು ನಾವಿರೋ ತನಕ, ನಾವಿರೋ ಅಷ್ಟು ದಿನ ನಾವೆಲ್ರಿಗೂ ಖುಷಿ ಖುಷಿಯಾಗಿ ಇಟ್ಕೊಂಡು ಒಳ್ಳೇದ್ ಬಯಸ್ಕೊಂಡು.
ಖುಷಿಯಾಗಿದ್ದೀವಪ್ಪ. ನಮ್ಮ ಇದ್ರಾಗೇನಿಲ್ಲ, ನಾವೇನು ಜಗಳ ಬಿದ್ದಾಗ ಇವಾಗ ಕಿತ್ತಾಡಿದ್ರು ಏ ಅಂತೀನಿ. ಯಾವ ನಾವು ತಪ್ಪು ಮಾಡಿದ್ರು ಅವಳು ಅಷ್ಟೇ ನಾನು ಅಷ್ಟೇ ಮಾತಾಡ್ತೀನಿ. ಇನ್ನೊಂದು ಮಾತ್ರ ನಾವು ಇಲ್ಲ ಕಣಪ್ಪ. ಹಂಗೆಲ್ಲ ಆಡಿದ್ರೆ ಇಂಥವೆಲ್ಲ ಪಾಪ ಎಲ್ಲರೂ ತುಂಬ್ಕೊಂತಾರೆ. ನಿಮ್ಮಂಥವ್ರು ಬಂದ್ರೆ ಏನಂತಾರೆ ಅನ್ನೋದು, ಅವಕ್ಕೆ ಮೈ ತೊಳೆಯೋದು, ಅವಕ್ಕೆ ಬಟ್ಟೆ ಹಾಕೋದು ಕೇಳಿ ನೋಡ್ರಿ ಅವ್ರನ್ನೇ ಬೇಕಾದ್ರೆ.
ಆ ಥರ ಸಿಚುಯೇಷನ್ ನಮ್ಮನೇಲೂ ನಡೆದಿದೆ. ನಮ್ಮ ಪಪ್ಪನ್ಗೂ ಸ್ಟ್ರೋಕ್ ಆಗಿ ಅವರು ಬೆಡ್ ರಿಡನ್ ಆಗಿ ಅವರು ಓಡಾಡಕ್ ಆಗ್ತಿದ್ದಿಲ್ಲ.
ಹಾಂ, ಹ್ಞೂ
ಅವ್ರಿಗೆಲ್ಲ ನಾನು ನಮ್ಮಮ್ಮ ಇಬ್ಬರೇ ಸೇವೆ ಮಾಡಿ ಸೊ ಇವತ್ತು ಸ್ವಲ್ಪ ಓಡಾಡೋ ಥರ ಮಾಡಿದೀವಿ.
ಹ್ಞೂ ಹಾಂ, ನಿಮ್ಮ ಪುಣ್ಯ ಅದು.
ಸೊ ಅಲ್ಲಿ ಮಾಡಿರೋಂಥ ಪುಣ್ಯ ಇಲ್ಲೂ ಸ್ವಲ್ಪ ಮಾಡೋಣ, ನಿಮ್ ಜೊತೆ ಹಂಚ್ಕೊಳ್ಳೋಣ
ಒಳ್ಳೇದು,
ಅಯ್ಯೋ,
ಅನ್ಕೊಂಡು ನಾನು ಇವತ್ತು ನಾನು ಹುಟ್ಟಹಬ್ಬ ಆಕ್ಚುಲಿ, ಅದಕ್ಕೆ ನಾನು ಇಲ್ಲಿ ನಿಮ್ಮೆಲ್ಲರಿಗೂ ನೋಡಕ್ ಬಂದಿದ್ದೀನಿ.
ಒಳ್ಳೇದಾಯ್ತು ಬಿಡು. ಹೌದಾ? ತುಂಬಾ ಸಂತೋಷ ಆಯ್ತು.
ಆಯ್ತಪ್ಪ, ಆಯ್ತು ಕಣಮ್ಮ.
ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ
ಆಯ್ತು ಕಣಪ್ಪ.
ಬಿದ್ದೀನಿ.
ಹ್ಞೂ, ಸಾಕು.
ಬರದ.
ಹ್ಞೂ ಹ್ಞೂ,
ಬಾಯ್ ಬಾಯ್.
ದೇವ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಸಿಂಧೂರ್ ಮೇಡಮ್ ಅವರು ತಮ್ಮ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡಿದ್ದಾರೆ. ನೀವೇ ನೋಡ್ಬೋದು, ಎಷ್ಟೊಂದು ದಿನಸಿ ಸಾಮಗ್ರಿಗಳನ್ನ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗಾಗಿ ಪ್ರಸಾದಕ್ಕಾಗಿ ತಂದ್ಕೊಟ್ಟಿದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತನ್ನ ಕೊಡ್ಲಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಆಶೀರ್ವಾದ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ ಅಂತ ಕೇಳ್ಕೊತೀನಿ. ಜೊತೆಗೆ ಆಶ್ರಮನ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ಮತ್ತೆ ಇಲ್ಲಿಗೆ ಬಂದು ತಮ್ಗೆ ಏನ್ ಅನ್ನಿಸ್ತಾ ಇದೆ?
ಆ್ಯಕ್ಚುಲಿ ನಿಮ್ಮನ್ನು ನಾನು ತುಂಬ ಫಾಲೋ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಯೂಟ್ಯೂಬಲ್ಲಿ ತುಂಬ ಫಾಲೋ ಮಾಡ್ತಿದ್ದೆ.
ಸೊ ಹೀಗೆ ನೋಡ್ತಾ ನೋಡ್ತಾ ನೀವು ಅವ್ರಿವ್ರಿಗೆಲ್ಲ ಸರ್ವಿಸ್ ಕೊಡೋದು ನಮ್ಗೆ ತುಂಬ ಇಷ್ಟ ಆಗ್ತಾಯಿತ್ತು. ಸೊ ನೀವಾಗಲಿ ನಿಮ್ಮ ವೈಫ್ ಆಗಲಿ ತುಂಬ ಪ್ರಯತ್ನ ಪಟ್ಕೊಂಡು, ತುಂಬ ಕಷ್ಟಪಟ್ಕೊಂಡು ಎಲ್ಲರಿಗೂ ಸೇವೆ ಮಾಡ್ತಾ ಇದ್ದೀರಾ. So it is a blessing actually. So ಅವ್ರಿಗೆ ನಾವು ಒಂಚೂರು ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ನಾವಿಲ್ಲಿ ಇವತ್ತು ಬಂದಿದ್ವಿ.
Thank you. ಹೇಗಿದೆ ಆಶ್ರಮ?
ತುಂಬ ಚೆನ್ನಾಗಿದೆ. ತುಂಬ ಇಷ್ಟ ಆಗ್ತಿದೆ ಈ ವಾತಾವರಣ. ಸೊ ಎಲ್ಲರನ್ನೂ ನೋಡಿದ್ರು, I mean ನೋಡಿದ್ರೆ ಒಂಥರ ಹೇಳೋಕ್ಕಾಗ್ತಿಲ್ಲ ಅದು ನನ್ನ ಫೀಲಿಂಗ್ಸ್. ಒಂದು ಕಡೆ ದುಃಖನೂ ಆಗ್ತಿದೆ, ಒಂದು ಕಡೆ ಖುಷಿನೂ ಆಗ್ತಿದೆ. ಸೊ
ಸೊ ಇಲ್ಲಿ ತುಂಬಾ ಕಷ್ಟ ಇದೆ, ಮಲ್ಗೋದಕ್ಕೂ ಕಷ್ಟ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಜಾಗ ನೋಡ್ತಾ ಇದ್ದೀರಾ, ಜಾಗ ಸಾಲ್ತಾ ಇಲ್ಲ. ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ಅಂದ್ರೆ ಒಂದಷ್ಟು ಜನಕ್ಕೆ ಇವಾಗ ಕರ್ಕೊಂಬಂದ್ ಕರ್ಕೊಂಬಂದ್ ರೋಡಲ್ಲಿ ಬಿಟ್ಬಿಡ್ತಾ ಇದಾರೆ ಅಥವಾ ರಸ್ತೆಯಲ್ಲಿ ಸಿಗ್ತಾ ಇದಾರೆ, ತುಂಬಾ ಜನ ಅನಾಥರಾಗ್ತಿದ್ದಾರೆ. ಈಗ ನನ್ಗೇನೋ ಕರ್ಕೊಂಬರ್ಬೇಕಂತ ಮನ್ಸಿದೆ, ಇಲ್ಲಿ ಜಾಗ ಇಲ್ಲ. ಸೊ ನೀವೇ ನೋಡಿದಾಗ ಒಳಗಡೆ ಎಲ್ಲ ಎಷ್ಟು ಕಷ್ಟ ಇದೆ ನಿಮ್ ಪ್ರಕಾರ?
ಹ್ಞೂ ಹ್ಞೂ ಹೌದು ಹೌದು, ತುಂಬ ಕಷ್ಟ ಇದೆ ಇಲ್ಲಿ. ಆ್ಯಕ್ಚುಲಿ ನಮಗೇನೆ ದಿನ ಸರ್ವೈವ್ ಮಾಡಬೇಕು ಅಂದ್ರೆ ತುಂಬ ಅಬ್ಸ್ಟಿಕಲ್ಸ್ ಬರುತ್ತೆ. ಬಟ್ ಈ ಥರ ಜನರ ಹತ್ರ ನೀವು ದಿನನಿತ್ಯ ರೊಟೀನ್ಸು, ಅದು ಇದು ಶೆಡ್ಯೂಲ್ಸು, ಅದೇ ಏನೆಲ್ಲ ಇರುತ್ತೆ. ಸೊ ಅದೆಲ್ಲ ನೀವು ಪ್ರಾಸೆಸ್ ಮಾಡಬೇಕಂದ್ರೆ ಎವ್ರಿ ಡೇ ತುಂಬ ಕಷ್ಟ ಆಗುತ್ತೆ. ನಾನಿಲ್ಲಿ ಬಂದಿರೋದು ಉದ್ದೇಶ ಏನಂದರೆ, ನಿಮ್ಮನ್ನು ತುಂಬ ಫಾಲೋ ಮಾಡ್ತಾ ಇದ್ದೆ. ತುಂಬ ಇಷ್ಟ ಆಗ್ತಾಯಿತ್ತು ಈ ವಾತಾವರಣ ನನಗೆ. ಇಲ್ಲ ನಾನು ನೋಡಲೇಬೇಕು ಅಂತ. ಇನ್ನೊಂದು ಎಸ್ಪೆಷಲಿ ಗಜ ಅವರು ಮುದ್ದೆ ತಿನ್ನೋ ಕಾಂಪಿಟೇಷನ್ಸ್ ನೋಡ್ತಿದ್ದೆ.
<laughs>
ಸೊ ಅದನ್ನು ಒಂಥರ ಲೈಕ್ ಫನಿ ಅನ್ನಿಸ್ತಾ ಇತ್ತು. But yeah, very good. So ಈ ಥರ ಕಂಟೆಸ್ಟೆನ್ಸ್ ಇಡ್ತಾ ಇರಿ, ಲೈಕ್ ಕಾಂಪಿಟೇಷನ್ಸು ಅದು ಇದು ಇಡ್ತೀರಿ. ಸೊ ಅವ್ರಿಗೂ ಸ್ವಲ್ಪ ಮೈಂಡ್ ಚೇಂಜಸ್ ಆಗುತ್ತೆ.
Thank you ma'am, ನೀವು ಬಂದಿದ್ದಕ್ಕೆ ಧನ್ಯವಾದಗಳು. ಸ್ನೇಹಿತರೆ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥ ದೇವ್ರ ಮಕ್ಕಳಿಗೆ ಸಹಾಯವನ್ನು ಮಾಡಿದ್ದಾರೆ. ದೇವರವರಿಗೆ ಚೆನ್ನಾಗಿಟ್ಟಿರಲಿ, 100 ವರ್ಷ ಆಯುಷ್, ಆರೋಗ್ಯ, ಕೀರ್ತಿ, ಸಂಪತ್ತನ್ನು ಕೊಡಲಿ, ಒಳ್ಳೇದಾಗ್ಲಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ನಮಸ್ಕಾರ, ಶನೇಶ್ವರ ಒಳ್ಳೇದು ಮಾಡಲಿ.